ನಮಸ್ಕಾರ, Ganesh Kasaragod N K R T ವಿಯಿಂದ ಈ ಕಾರ್ಯಕ್ರಮ ಶುರು, ಡಾಕ್ಟರ್ ಸಿನಿಮಾ. ಈ ವಾರದ ಈ ಸಂಚಿಕೆಯ ಡಾಕ್ಟರ್ ಸಿನಿಮಾ ಸಿನಿಮಾ ಯಾವುದು ಅಂತ ಹೇಳಿದರೆ ಚಾರ್ಲಿ ತ್ರಿಬಲ್ ಸೆವೆನ್. ತುಂಬ ಇಂಟ್ರೆಸ್ಟಿಂಗ್ ಆದ ಸಬ್ಜೆಕ್ಟ್ ಇದೆ, ನಿಮ್ಗೆ ಖುಷಿ ಕೊಡ್ತೀರಿ ಖಂಡಿತ. ನನ್ನ ಜೊತೆ ಬನ್ನಿ ಪ್ರಯಾಣದಲ್ಲಿ. ಈ ಒಂದು ಅದ್ಭುತವಾದ ಪ್ರಯಾಣ ಅಂತ ನನಗೆ ಅನಿಸುತ್ತೆ. ಸಿನಿಮಾದಲ್ಲಿ ಹೇಗೆ ಒಂದು ಪ್ರಯಾಣ ಆಗುತ್ತಾ, ಒಂದು ಜರ್ನಿ ಆಗುತ್ತಾ, ಅದೇ ರೀತಿ ಈ ಕಾರ್ಯಕ್ರಮ ಒಂದು ಜರ್ನಿ. ನಮ್ಮ ನನ್ನ ಜೊತೆ ಬನ್ನಿ, ನಾನು ಹೇಳ್ತಾ ಹೋಗ್ತೀನಿ. ಅದಕ್ಕೆ ಮೊದಲು ಒಂದು ಸಣ್ಣ ಇನ್ಸಿಡೆಂಟನ್ನು, ಸ್ವಾರಸ್ಯಕರ ಇನ್ಸಿಡೆಂಟ್ ಹೇಳ್ಬಿಡ್ತೀನಿ, ತುಂಬ ಇಂಟ್ರೆಸ್ಟಿಂಗ್ ಆಗಿದೆ. ಆಗ ನಾನು ಯಾವುದೋ ಒಂದು ಚಾನಲ್ನಲ್ಲಿ ಕೆಲಸ ಮಾಡ್ತಾಯಿದ್ದೆ. ಇದಕ್ಕೆ ಮೊದಲು ಇನ್ನೊಂದು ಸೂಚ್ಯವಾಗಿ ಹೇಳಿಬಿಡ್ತೀನಿ. ಯಾವ ಸಂಯುಕ್ತ ಕರ್ನಾಟಕದಲ್ಲಿರುವಾಗ ಉಪೇಂದ್ರ ಬಂದರೋ, ಆ ದೊಗಳೆ ಶರ್ಟು, ದೊಗಳೆ ಪ್ಯಾಂಟು, ಹವಾಯಿ ಚಪ್ಪಲಿ ಹಾಕ್ಕೊಂಡು, ಅದೇ ಥರ ನಾನು ಇನ್ನೊಂದು ಚಾನಲ್ನಲ್ಲಿರುವಾಗ ಒಬ್ಬ ಹುಡುಗ ಬಂದ. ಆ ಹುಡುಗ ಬಂದು ನನ್ನ ಹತ್ರ, ಸರ್ ನೀವು ನಾನೊಂದು ಸಿನಿಮಾ ಮಾಡಬೇಕು ಅಂತ ಹೊರಟಿದ್ದೀನಿ, ನೀವು ಕತೆ ಕೇಳಬೇಕು ಅಂತ ಹೇಳ್ದ. ನಾನು ನಿಜವಾಗ್ಲೂ ಬೆಚ್ಚಿ ಬಿದ್ದೆ. ಯಾಕೆ ಬೆಚ್ಚಿ ಬಿದ್ದೆ ಅಂದರೆ, ಅದ್ರಗಿಂತ ಹಿಂದೆ ಒಂದು ಎರಡು ಸಿನಿಮಾದ ಕತೆ ಕೇಳ್ಬಿಟ್ಟಿದ್ದೀನಿ. ಅದು ಒಂದು ಸಿನಿಮಾದ ಹೆಸರು ಆರಂಭ ಅಂತೇಳಿ, ನಮ್ಮ ಸುಂದರನಾಥ ಸುವರ್ಣ ಅವರ ಸಿನಿಮಾದು. ಅವರು ಸಿನಿಮಾ ಸ್ಟಾರ್ಟ್ ಮಾಡೋ ಮೊದಲು ನನ್ನನ್ನು ಕರೆದಿದ್ದು ಕತೆ ಹೇಳಲಿಕ್ಕೆ. ಅಣ್ಣ ಒಂದು ಕತೆ ಹೇಳಬೇಕು, ನೀವು ಹೇಳಬೇಕಿದೆ ಹೇಗಿದೆ ಅಂತೇಳಿ. ಅದರ ಕಥೆಯನ್ನು ಅಲ್ಲೆಲ್ಲೋ ಒಂದು ಕಡೆ ಹೋಟೆಲ್ನ ಲಾಂಜಲ್ಲಿ ಕೂತ್ಕೊಂಡು ಹೇಳಿದ್ದು. ಸಿನಿಮಾ ಎಷ್ಟು ಇರ್ಬೋದು, ಎಷ್ಟು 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 ಟೈಮ್ ತಗೋತದೆ ಒಂದು ಸಿನಿಮಾ ನಾವು ನೋಡಬೇಕು ಅಂತ ಹೇಳಿದರೆ ಒಂದು ಎರಡೂವರೆ ಗಂಟೆ, ಮ್ಯಾಕ್ಸಿಮಮ್ ಒಂದು ಮೂರು ಗಂಟೆ. ಆದರೆ ಈ ಸುಂದರಾನ್ ಸುವರ್ಣ ಒಂಬತ್ತು ಗಂಟೆ ನನ್ನ ಹತ್ರ ಕತೆ ಹೇಳಿದ್ದಾರೆ, ಒಂದು ಇಡೀ ಹಗಲು ಕತೆ ಹೇಳಿದ್ದಾರೆ. ನಾನು ಆವಾಗಲೇ ಸುಸ್ತೋಗ್ಬಿಟ್ಟಿದ್ದೆ. ಈ ಸಿನಿಮಾದ ಕತೆ ಕೇಳೋದು ಎಷ್ಟು ಹಿಂಸೆ ಅಂತ ನನಗೆ ಆಗ ಗೊತ್ತಾಯಿತು. ಇನ್ನೊಂದು ಇನ್ಸಿಡೆಂಟ್ ನಮ್ಮ ನಾಗೇಂದ್ರ ಪ್ರಸಾದ್ ಅವ್ರದ್ದು. ಅವರು ಒಂದು ಸಿನಿಮಾ ಶುರು ಮಾಡಿದರು. ಅಣ್ಣ ನಾನೊಂದು ಕತೆ ಹೇಳಬೇಕು ನಿಮ್ಮ ಹತ್ರ, ನಿಮ್ಮ ಒಪಿನಿಯನ್ ಬೇಕು ಆ ಕಥೆಯ ಬಗ್ಗೆ ಅಂತೇಳಿ ಪ್ರೆಸ್ ಕ್ಲಬ್ನಲ್ಲಿ ಕೂರಿಸ್ಬಿಟ್ರು. ಅಲ್ಲಿ ಕೂರಿಸ್ಕೊಂಡು ಕತೆ ಹೇಳಿದ್ದು ಅವರು ಒಂಬತ್ತು ಗಂಟೆ ಏನು ಹೇಳಲಿಲ್ಲ, ಆರು ಗಂಟೆ, ಮೂರು ಗಂಟೆ ಸಿನಿಮಾ ಅಂತೇಳಿ ಇಟ್ಕೊಂಡ್ರೆ ಆರು ಗಂಟೆ ಕತೆ ಹೇಳಿದರು. ಅದು ಕೂಡ ನನಗೆ ಸುಸ್ತು ಹೊಡೆದು ಬಿಟ್ಟೆ. ಸೊ ಈ ಎರಡು ಅನುಭವ ಇದೆಯಲ್ಲ, ಆ ಎರಡು ಸಿನಿಮಾನೂ ತೋಪಾಯಿತು, ಅದು ಬೇರೆ ವಿಚಾರ. ಎರಡು ಅನುಭವ ನನಗೆ ಭಾರಿ, ನೆಕ್ಸ್ಟ್ ಯಾವುದೇ ಕಥೆಯನ್ನು ಕೇಳಬಾರ್ದು ಅಂತ ತೀರ್ಮಾನಕ್ಕೆ ಬಂದಿದ್ದೆ. ಏನಿದ್ದರೂ ಸಿನಿಮಾ ನೋಡಬೇಕು, ಎರಡೂವರೆ ಗಂಟೆ ಎಂಜಾಯ್ ಮಾಡಬೇಕು, ಮೂರು ಗಂಟೆ ಎಂಜಾಯ್ ಮಾಡಬೇಕು ಅಷ್ಟೇ ಇತ್ತು. ಈ ಹುಡುಗ ಬಂದು ಕತೆ ಕೇಳಬೇಕು ಅಂತ ಹೇಳುವಾಗ ನನಗೆ ಗಾಬರಿ ಆಯಿತು. ನಾನು ತುಂಬ ಟೆನ್ಷನ್ನಲ್ಲಿದ್ದೆ ಕೆಲಸಕ್ಕೆ ಸಂಬಂಧಪಟ್ಟು. ಆದ್ದರಿಂದ ಕೇ ಕತೆ ಕೇಳುವಂಥ ವ್ಯವಧಾನ ನನ್ನಲ್ಲಿರಲಿಲ್ಲ. ಇಲ್ಲ ಸರ್, ನೀವು ಕೇಳಲೇಬೇಕು, ನಾನು ಒಂದು ಕತೆ ಹೇಳ್ತೀನಿ, ಕೇಳಬೇಕು, ಮುಂದಿನ ಸಿನಿಮಾದು ನನ್ನ ಇಡೀ ಭವಿಷ್ಯ ಅದರಲ್ಲಿ ನಿಂತಿದೆ ಅಂತ.
ನಿನ್ನ ಹೆಸರೇನಪ್ಪ ಅಂತ ಕೇಳಿದೆ. ನನ್ನ ಹೆಸರು ಕಿರಣ್ ರಾಜ್ ಅಂತ ಹೇಳ್ದ. ಕಿರಣ್ ರಾಜ್ ನೋಡಿದರೆ ಕಾಸರಗೋಡಿನ ಹುಡುಗ, ಕಾಸರಗೋಡಿನಲ್ಲಿ ಪ್ರೊಫೆಸರ್ ಆಗಿರುವ ನನ್ನ ಸ್ನೇಹಿತರ ಅಕ್ಕನ ಮಗ ಆತ. ಓಹ್, ಕತೆ ಕೇಳಿದ್ರು ಹೇಗಪ್ಪ, ನಿರಾಶೆ ಮಾಡಬಾರ್ದು ಅಂತೇಳಿ ಕೂರಿಸ್ಕೊಂಡು ಐದೇ ನಿಮಿಷಪ್ಪ, ನನಗೆ ಜಸ್ಟ್ ಜಸ್ಟ್ ಟೈಮ್ ಕೊಡಲಿಕ್ಕೆ ಸಾಧ್ಯ ಇಲ್ಲ, ನಿನಗೆ ಮೂರು ಗಂಟೆ ಸಿನಿಮಾನ ಒಂಬತ್ತು ಗಂಟೆ ಹೇಳೋದು, ಆರು ಗಂಟೆ ಹೇಳೋದು ನನ್ನ ಕೈಲಿ ಸಾಧ್ಯನೇ ಇಲ್ಲ, ಐದು ನಿಮಿಷದಲ್ಲಿ ಕತೆ ಮುಗಿಸ್ಬೇಕು ಅಂತ ಹೇಳಿದೆ. ಹೇಳ್ತೇನೆ ಸರ್ ಅಂತ ಕೂಡ ನಾವು ಮೂರು ಗಂಟೆ ಸಿನಿಮಾನ ಐದು ನಿಮಿಷದಲ್ಲಿ ಹೆಂಗೆ ಹೇಳೋದು ಅಂತೇಳಿ ಅವನಿಗೆ ಯೋಚನೆ ಮಾಡಲಿಲ್ಲ. ನನಗೆ ಹೇಳಬೇಕಿತ್ತ ಆತ. ಸರ್, ಒಂದು ನಾಯಿ ಇದೆ ಸರ್, ಒಬ್ಬ ಹೀರೋ ಇದ್ದಾನೆ ಸರ್, ಅವರು ಇಬ್ಬರ ನಡುವೆ ನಡೆಯುವಂಥ ಒಂದು ಜರ್ನಿ, ಇಲ್ಲಿಂದ ಹಿಮಾಲಯ ಅಂತೇಳಿ ಇಟ್ಕೊಳ್ಳಿ, ಅಲ್ಲಿ ವರೆಗಿನ ಒಂದು ಜರ್ನಿ, ಆ ಜರ್ನಿಯ ಇನ್ಸಿಡೆಂಟ್ಗಳು ಸ್ಟಾಪ್ ಸಾಕು. ಎರಡೇ ನಿಮಿಷ ನಿನ್ನ ಕಥೆ ಹೇಳಿದ್ದು, ಈ ಸಿನಿಮಾ ಸೂಪರ್ ಹಿಟ್ ಆಗುತ್ತೆ, ಏನು ಯೋಚನೆ ಮಾಡಬೇಡ, ನಿನ್ನ ಟ್ರೀಟ್ಮೆಂಟ್ ಹೇಗಿದೆ ಅಂತ ನನಗೆ ಗೊತ್ತಿದೆ. ಯಾಕೆಂದರೆ ಆ ಹುಡುಗನನ್ನು ನಾನು ಮೊದಲೇ ನೋಡಿದ್ದೆ. ಯಾವಾಗ ಅಂದರೆ ಹೆಸರು ಅದರ ಬಗ್ಗೆ ಅಸ್ಪಷ್ಟತೆ ಇತ್ತು ನನಗೆ. ರಿಕ್ಕಿ ಶೆಟ್ರು ಮಾಡಿದ್ರಲ್ಲ, ರಿಷಬ್ ಶೆಟ್ಟಿ ಮತ್ತು ನಮ್ಮ ರಕ್ಷಿತ್ ಶೆಟ್ಟಿ, ಆ ರಿಕ್ಕಿ ಸಿನಿಮಾದಿಂದ ಶುರು. ಆಮೇಲೆ ಕಿರಿಕ್ ಪಾರ್ಟಿ, ಅಲ್ಲಿಂದಲೇ ಆತನ ಪರಿಚಯ. ಅಂದರೆ ಆ ಶೂಟಿಂಗ್ ಟೈಮ್ನಲ್ಲಿ ಪ್ರೆಸ್ ಮೀಟಿಗೆ ಅಂತ ಕರೆದಾಗ ಈ ಹುಡುಗ ಮಿಂಚಾಗಿದ್ದ, ಗುಡುಗಾಗಿದ್ದ, ಸಿಡಿಲಾಗಿದ್ದ, ನಿಜವಾದ ಅರ್ಥದಲ್ಲಿ ಅಷ್ಟು ಓಡಾಡ್ತಾ ಇದ್ದ. ಅವರಿಬ್ಬರು ಅಲ್ಲಿ ಕೂತ್ಕೊಂಡು ಇದು ಮಾಡ್ತಾಯಿದ್ದಾರೆ, ಇವರು ಇಡೀ ಟೀಮನ್ನು ಕಂಟ್ರೋಲ್ ಮಾಡಿಕೊಂಡು ಓಡಾಡ್ತಿದ್ದ ರೀತಿ ಇವನು ಏನೋ ಒಂದು ಸಿನಿಮಾ ಮಾಡೇ ಮಾಡ್ತಾನೆ, ಯಾವತ್ತ ಒಂದು ದಿವಸ ಖಂಡಿತ ಮಾಡೇ ಮಾಡ್ತಾನೆ, ಅದು ಸೂಪರ್ ಹಿಟ್ ಆಗುತ್ತೆ ನನಗೊಂದು ಕಲ್ಪನೆಯಲ್ಲಿತ್ತು. ಎರಡೇ ನಿಮಿಷದ ಆ ಎಳೆಯಲ್ಲಿ ಸಿನಿಮಾ ತೀರ್ಮಾನ ಮಾಡ್ಕೊಂಡ್ಬಿಟ್ಟೆ ನಾನು, ಇದು ಸೂಪರ್ ಹಿಟ್ ಆಗ್ತದೆ, ಹೋಗು ಅಂತ ಹೇಳಿದೆ. ಹೋದ, ಹೋಗಿ ಸಿನಿಮಾ ಮಾಡ್ದ. ಹಾಗೆ ಆ ಚಾನಲ್ನಲ್ಲಿ ನಾನು ವರ್ಕ್ ಮಾಡ್ತಿರುವಾಗ ಬಂದ ಹುಡುಗ ಕಿರಣ್ ರಾಜ್. ಚಾರ್ಲಿ ಸಿನಿಮಾದ ಬಗ್ಗೆ ಹೇಳೋ ಮೊದಲು ಅವನ ಆ ಕಿರಣ್ ರಾಜ್ ಬಗ್ಗೆ, ಅವನ ಲೈಫಿನ ಬಗ್ಗೆ ಒಂದು ಎರಡು ಘಟನೆಯನ್ನು ಹೇಳಿಬಿಡ್ತೀನಿ. ತುಂಬ ಇಂಟ್ರೆಸ್ಟಿಂಗ್ ಆಗಿದೆ, ತುಂಬ ಟ್ರಾಜಿಕ್ ಆಗಿದೆ, ಕೇಳಲೇಬೇಕಾದ ಸ್ಟೋರಿ ಇದು. ಎಲ್ಲೂ ಆತ ಹೇಳಲಿಲ್ಲ, ಸೊ ನನ್ನ ಹತ್ರ ಹೇಳಿದ್ದೇನೆ, ನಾನು ಅದನ್ನು ನಿಮ್ಮ ಮುಂದೆ ಅರ್ಪಿಸ್ತೇನೆ. ತುಂಬ ಬಡವನಾಗಿದ್ದ, ಕಾಸರಗೋಡಿನ ಮಲ್ಲಮೂಲೆ ಅಂತ ಒಂದು ಜಾಗದಲ್ಲಿ ಕಡು ಬಡತನದಲ್ಲಿ ಹುಟ್ಟಿದವನು ಈ ಕಿರಣ್ ರಾಜ್. ತುಂಬ ಮುಗ್ಧ, ಆದರೆ ಸಿನಿಮಾದ ಹುಚ್ಚು. ಆ ಫ್ಯಾಮಿಲಿಯಲ್ಲಿ ಸಿನಿಮಾಗೆ ಸಂಬಂಧಪಟ್ಟು ಯಾರೂ ಇರಲಿಲ್ಲ. ಯಾರು ಇದ್ದೊಬ್ಬರು ಎಲ್ಲೋ ಬ್ಯಾಂಕಲ್ಲಿರ್ಬೋದು, ಇದ್ದೊಬ್ಬರು ಎಲ್ಲೋ ಪ್ರೊಫೆಸರ್ ಆಗಿರ್ಬೋದು, ಅಷ್ಟೇ ಹೊರತಾಗಿ ಸಿನಿಮಾದ ಟಚ್ ಯಾರಿಗಿರಲಿಲ್ಲ. ಸಿನಿಮಾದ ಬಗ್ಗೆ ಕಲ್ಪನೆಯೂ ಯಾರಿಗೂ ಇಲ್ಲ. ಆದರೆ ಈ ಹುಡುಗ ಕಿರಣ್ ರಾಜ್ ಸಿನಿಮಾ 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 ಅಂತ ಕನ್ವರ್ಸ್ತಾ ಇದ್ದ. ಬಟ್ ಅವನಿಗೆ ಸಪೋರ್ಟ್ ಇರಲಿಲ್ಲ ಅಲ್ಲಿ, ಯಾರೂ ಪಾಸಿಟಿವ್ ಆಗಿ ಮಾತಾಡುವಂಥವ್ರು ಯಾರೂ ಇರಲಿಲ್ಲ. ಅವ್ರ ಮನೆಯಲ್ಲಿ ಏ ಬಿಟ್ಟುಬಿಡ ಸಿನಿಮಾ, ಇದೇನೊಂದು ಸಿನಿಮಾ, ನಾಟಕ, ಈ ಶಾರ್ಟ್ ಫಿಲ್ಮ್ ಅಂತೆಲ್ಲ ಹೊರಟಿದ್ದಿ, ನೀನು ಉದ್ಧಾರ ಆಗಲ್ಲ, ಬೇರೆ ಏನಾದರೂ ಯೋಚನೆ ಮಾಡು ಅಂತೇಳಿ ಹೇಳಿ ಡಿಸ್ಕರೇಜ್ ಮಾಡ್ತಾಯಿದ್ದ. ಇದರಿಂದ ತುಂಬ ಬೇಜಾರಾಯಿತು ಹುಡುಗ ಕಿರಣ್ ರಾಜ್.
ಮನೆ ಬಿಟ್ಟು ಹೊರಟ್ಬಿಟ್ಟ. ಮನೆ ಬಿಟ್ಟ, ಮಠ ಬಿಟ್ಟ, ಅಮ್ಮ ಮಾವ ಎಲ್ಲರನ್ನು ಬಿಟ್ಟು ಹೊರಗೋಗ್ಬಿಟ್ಟ. ಅಲ್ಲೇ ಹತ್ತಿರ ಕಾಸರಗೋಡು ಪಕ್ಕದಲ್ಲಿ ಮಂಗಳೂರಿಗೆ ಹೋದ. ಯಾರಿಗೂ ಗೊತ್ತಿಲ್ಲ ಎಲ್ಲೂ ಹೋಗಿದ್ದಾನೆ ಅಂತೇಳಿ. ಮಂಗಳೂರು ಹೋದ್ಮೇಲೆ ಊಟಕ್ಕೆ ಏನು ಮಾಡೋದು, ಹಸಿವು ಒಂದಿದಲ್ಲ, ಹಸಿವುಗಾಗಿ ಎಲ್ಲೋ ಒಂದು ಹೋಟೆಲ್ನಲ್ಲಿ ಎಲ್ಲ ಕೆಲಸ ಮಾಡಲೇಬೇಕಾಗಿತ್ತು. ಇವನಿಗೆ ಸಿಕ್ಕಿದ್ದು ಒಂದು ಬಾರ್ ರೆಸ್ಟೋರೆಂಟ್. ಅಲ್ಲಿ ಹೋದಾಗ ಫಸ್ಟ್ ಕೆಲಸ ಏನು ಸಿಕ್ತಂದರೆ ಪಾತ್ರೆ ತೊಳೆಯೋದು. ಪಾತ್ರೆ ತೊಳೆಯೋದು ಯಾವುದೇ ಕೆಲಸ ಆಗಿದ್ದರೂ ಕೂಡ ನಿಯತ್ತಿನಿಂದ ಮಾಡಬೇಕು, ಮನಸ್ಸಿಟ್ಟು ಮಾಡಬೇಕು ಅಂತ ಅದು ಮಾತ್ರ ಅವನ ತಲೆಯಲ್ಲಿತ್ತು. ನಾನು ಪಾತ್ರೆ ತೊಳೆಯೋ ಕೆಲಸವನ್ನು ಅಷ್ಟೇ ಅಚ್ಚುಕಟ್ಟಾಗಿ ಮಾಡಬೇಕು ಅಂತೇಳಿ ಮಾಡ್ತಾ ಹೋದ. ಚೆನ್ನಾಗಿ ಸೆಟ್ಲ್ ಆದಲ್ಲಿ, ಚೆನ್ನಾಗಿ ಅಂದರೆ ಊಟಕ್ಕೆ ಏನು ತೊಂದರೆ ಇಲ್ಲ, ಬಟ್ ಇವನ ಕನಸು ಒಂದು ಸಿನಿಮಾದಿದೆಯಲ್ಲ ಅದಾಗೇ ಕೊರಿತಾ ಇತ್ತು. ಒಂದು ಕತೆ ತಲೆಯೊಳಗೆ ಹೋಗಿದೆ, ಅದನ್ನು ಹೇಗಾದ್ರು ಸಿನಿಮಾ ಮಾಡಬೇಕು, ಇದು ತಲೆಯಲ್ಲಿ ಕೊರಿತಾ ಇತ್ತು. ಒಂದು ದಿವಸ ಅವನಿಗೆ ಪ್ರಮೋಷನ್ ಸಿಕ್ತು. ಏನಪ್ಪ ಅಂದರೆ ಸ್ಟೂವರ್ಟ್ ಆಗಿ, ಸಪ್ಲೈಯರ್. ಸಪ್ಲೈಯರ್ ಅಂದರೆ ಏನು ಅದು ಗೊತ್ತಿಲ್ಲ. ಅದು ಬಾರು, ಗುಂಡಾಕೋದು, ಕುಡು ಕುಡಿತ, ರಮ್, ವಿಸ್ಕಿ, ಇದು ಯಾವುದ್ರ ಬಗ್ಗೆ ಎ ಬಿ ಸಿ ಡಿ ಏನೂ ಗೊತ್ತಿಲ್ಲ ಆತನಿಗೆ ಪಾಪ. ಒಂದು ಚೀಟಿ ಹಿಡ್ಕೊಂಡು ಹೋಗಬೇಕು, ಕಸ್ಟಮರ್ ಯಾರ ಬಂದ ಹತ್ರ, ಸರ್ ನಿಮ್ಗೆ ಏನು ಬೇಕು ಅಂತೇಳಿ. ಇವನು ಒಂದು ಚೀಟಿ ಹಿಡ್ಕೊಂಡು ಹೋದ, ಪೆನ್ ಹಿಡ್ಕೊಂಡ, ಅಲ್ಲಿ ಹೋಗಿ ಏನು ಸರ್ ನಿಮ್ಮದೇನು ಏನು ಬೇಕು ಅಂತೇಳಿ ಆತ ಆರ್ಡ್ರ್ ಮಾಡ್ದ. ತರ್ಟಿ ಸಿಗ್ನೇಚರ್ ತಾ ಅಂತ. ಇವನು ಸಿಗ್ನೇಚರ್ ತರ್ಟಿ ಅದು ಮಾತ್ರ ಮನಸ್ಸಲ್ಲಿತ್ತು. ಏನೋ ಕೇಳ್ತಾ ಇದ್ದಾನೆ ಇವನು, ಯಾಕೆ ಇದನ್ನು ಸಿಗ್ನೇಚರನ್ನು ಕೇಳ್ತಾ ಅಂತ ಗೊತ್ತಾಗಿಲ್ಲ. ಸೀದಾ ಅವನ ಚೇಂಬರ್, ಏನು ಚೇಂಬರಲ್ಲ, ಅದೊಂದು ಬಾರ್ ಸೆಕ್ಷನ್ನಲ್ಲಿ ಒಂದು ಕಡೆ ಕೂತ್ಕೊಂಡು ಒಂದು ಪೇಪರ್ ತಗೊಂಡು ಸಿಗ್ನೇಚರ್ ಆಗ್ತಾ ಕೂತ್ಕೊಂಡ. ಎಷ್ಟು? ತರ್ಟಿ ತರ್ಟಿ ಸಿಗ್ನೇಚರ್ ತಾನೇ, ಅದನ್ನು ನಾನು ಮಾಡ್ತಾಯಿದ್ದೇನೆ ಅಂತೇಳಿ ಮಾಡ್ತಾ ಕೂತ್ಕೊಂಡ. ಅದೆಲ್ಲೋ ಒಂದು ಇಪ್ಪತ್ತು ಸಿಗ್ನೇಚರ್ ಆದ ಕೂಡಲೇ ಮ್ಯಾನೇಜರ್ ಬಂದ, ಏನು ಮಾಡ್ತಾಯಿದ್ಯಾ ಸರ್? ಅವರು ತರ್ಟಿ ಸಿಗ್ನೇಚರ್ ಕೇಳಿದರು, ಅದು ನಾನು ಕೊಡ್ತೇನೆ, ಯಾಕೆ ಅಂತ ಗೊತ್ತಿಲ್ಲ ಅಂತ. ಸರಿ ಬಿತ್ತು ಏಟು, ಸಿಕ್ಕಾಪಟ್ಟೆ ಹೊಡೆದಾಕ್ಬಿಟ್ಟ ಅವನು, ಕೆನ್ನೆಗೆ ಮೂತಿಗೆ ಹೊಡೆದಾಡ್ದು ಸಿಟ್ಟು. ಯಾಕೆಂದರೆ ಅದೂ ಗೊತ್ತಿಲ್ಲ ಪಾಪ ಈ ಮುಗ್ಧ ಹುಡುಗನಿಗೆ, ಕಿರಣ್ ರಾಜಿಗೆ. ಅದು ತರ್ಟಿ ಸಿಕ್ಸ್ ಸಿಗ್ನೇಚರ್ ಅಂದರೆ ಅದೊಂದು ಡ್ರಿಂಕ್ಸ್ ಮಾರಾಯ, ತರ್ಟಿ ಅಂದರೆ ಅದು ಅಳತೆ, ಅದನ್ನು ಮಾಡಿ ಕೊಡು ಅಂತೇಳಿ ಅವನೇ ತರ್ಟಿ ಇದು ಕೊಟ್ಟು ಆ ಕಸ್ಟಮರಿಗೆ ಕೊಟ್ಟ. ಅಲ್ಲಿಂದ ಬೇಜಾರಾಯ್ತು ಅವನಿಗೆ. ಶೋ, ಏನು ಒಳ್ಳೆ ನಿಯತ್ತಿನ ಕೆಲಸ ಮಾಡಿದ್ರು ಕೂಡ ಈ ಥರ ಹೊಡಿತಾರಲ್ಲ ಜನ ಅಂತೇಳಿ ಬಿಟ್ಟುಬಿಟ್ಟ, ಬಾರನ್ನು ಬಿಟ್ಟುಬಿಟ್ಟ. ಆಮೇಲೆ ಊಟಕ್ಕೆ ಊಟಕ್ಕೆ ಮನೆಗೆ ಹೋಗಲೇಬೇಕು, ಊರಿಗೆ ಹೋಗಲೇಬೇಕು. ವಾಪಸ್ ಊರಿಗೆ ಬಂದ. ಊರಿಗೆ ಬಂದು ಏನು ಮಾಡೋದು ಅಂತ ನೋಡ್ತಾ ಇದ್ದಾಗ ಒಂದು ಶಾರ್ಟ್ ಫಿಲ್ಮ್ ಮಾಡ್ದ. ಅದರ ಹೆಸರು ಕಬ್ಬಿನ ಹಾಲು ಅಂತೇಳಿ. ಹೇಗೋ ಅಲ್ಲಿ ದುಡ್ಡು ಹೊಂಚ ಹೊಂಚ್ಕೊಂಡು ಕಬ್ಬಿನ ಹಾಲು ಅಂತ ಅದು ಮಾಡ್ದ. ತುಂಬ ಚೆನ್ನಾಗಿದೆ, ಎಲ್ಲರೂ ನೋಡಬೇಕಾದ ಯಾವುದು ಶಾರ್ಟ್ ಫಿಲ್ಮು. ಅದನ್ನು ಹೇಗೆ ಪ್ರಮೋಟ್ ಮಾಡಬೇಕು ಅಂತ ಹುಡುಗನಿಗೆ ತಲೆಗೆ ಹೊಳೀತು. ಹೋದ, ಎಲ್ಲ ಸ್ಕೂಲಿಗೆ ಹೋದ. ಸ್ಕೂಲಿಗೆ ಹೋಗಿ ಹೆಡ್ ಮಾಸ್ಟರ್ ಹತ್ರ ಮಾತಾಡ್ದ, ಇದನ್ನು ನಾನು ಸ್ಟೂಡೆಂಟ್ಸ್ಗೆ ತೋರಿಸ್ಬೇಕು ಅಂತ. ಸೊ ಎಲ್ಲ ಸ್ಕೂಲಿಗೆ ಹೋಗಿ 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 ಕಾಸರಗೋಡಿನ ಸಂಬಂಧಪಟ್ಟ ಯಾವುದ್ಯಾವುದು ಸ್ಕೂಲ್ ಇದೆಯೋ ಅಲ್ಲೆಲ್ಲ ಹೋಗಿ ಅದನ್ನು ಪ್ರದರ್ಶನಕ್ಕಿಟ್ಟ. ಎಲ್ಲ ಒಳ್ಳೆ ಪಾಸಿಟಿವ್ ಉತ್ತರ ಬಂತು.
ಕಬ್ಬಿನ ಹಾಲು ಸಕ್ಸಸ್ ಆಯಿತು. ಶಾರ್ಟ್ ಫಿಲ್ಮ್, ಅವನ ಪ್ರತಿಭೆ ಏನಿದೆಯೋ ಅದೆಲ್ಲವನ್ನು ಅದರಲ್ಲಿ ಸೇರಿಸ್ಕೊಂಡು ಮಾಡಿದರೆ ಒಂದು ಶಾರ್ಟ್ ಫಿಲ್ಮ್ ಸಕ್ಸಸ್ ಆಯಿತು. ಓ, ಸಕ್ಸಸ್ ಆಯ್ತಲ್ಲ ಒಂದು ಸಿನಿಮಾ, ಸೊ ನನ್ನನ್ನು ಪ್ರೇಕ್ಷಕರನ್ನು ಸೆಳೆಯಲಿಕ್ಕೆ ಏನೋ ಒಂದು ಅಂಶ ನನ್ನ ಹತ್ರ ಇದೆ ಅಂತ ಅವನಿಗೆ ಮನದಟ್ಟಾಯಿತು. ಯಾರೂ ಪಾಸಿಟಿವ್ ಉತ್ತರ ಕೊಟ್ಟಿರಲಿಲ್ಲ, ಬೆನ್ನು ತಟ್ಟಿರಲಿಲ್ಲ. ಅವನ ಕಬ್ಬಿನ ಹಾಲು ಶಾರ್ಟ್ ಫಿಲ್ಮ್ ಇದೆಯಲ್ಲ, ಆತನ ಬೆನ್ನು ತಟ್ಟಿತು, ಪಾಸಿಟಿವ್ ಉತ್ತರ ಸಿಕ್ತು. ಸೀದಾ ಇದ್ದು ಬೆಂಗಳೂರಿಗೆ ಬಂದ. ಮಂಗಳೂರು ಮರ್ತುಬಿಟ್ಟ, ತರ್ಟಿ ಸಿಗ್ನೇಚರ್ ಮರ್ತೇ ಬಿಟ್ಟ. ಈ ಕಡೆ ಇನ್ನೊಂದು ಸಿಗ್ನೇಚರ್ ಆಗುವ ಒಂದು ಅವಕಾಶ ಇದೆಯೇನೋ ಅಂತೇಳಿ ಬೆಂಗಳೂರಿಗೆ ಬಂದ. ಬೆಂಗಳೂರಿಗೆ ಬಂದಾಗ ಸಿಕ್ಕಿದ್ದು ಶೆಟ್ರ ಗುಂಪು, ರಿಷಬ್ ಶೆಟ್ಟಿ ಆ್ಯಂಡ್ ರಕ್ಷಿತ್ ಶೆಟ್ಟಿ ಅವ್ರ ಜೊತೆ ಸೇರಿಕೊಂಡ. ಅದು ಹೇಗೆ ಗೊತ್ತಿಲ್ಲ, ನಾನು ಆಗಲೇ ಹೇಳಿದಾಗೆ ಯಾವುದೇ ಸಿನಿಮಾಕ್ಕೆ ರಿಕ್ಕಿ ಆಗಿರಲಿ, ಕಿರಿಕ್ ಪಾರ್ಟಿ ಆಗಿರಲಿ, ಸಿನಿಮಾಕ್ಕೆ ಸಂಬಂಧಪಟ್ಟು ಇನ್ವಾಲ್ವ್ ಆದ ಪೂರ್ತಿಯಾಗಿ, ತನ್ನನ್ನು ತಾನೇ ಧಾರೆರೆದ. ಹಾಗೆ ಕೆಲಸ ಮಾಡ್ತಾ ಇದ್ದ ಹಾಗೆ ಹಾಗೆ ರಾತ್ರಿ ಹೊತ್ತಿನಲ್ಲಿ ಕಥೆಯ ಒಂದು ಎಳೆ ಬರ್ತಾಯಿತ್ತು. ಓ, ಇದು ನಾನು ಸಿನಿಮಾ ಮಾಡಬೇಕು, ನನ್ನ ನನ್ನ ಅದು ತಪಸ್ಸು, ಅದೊಂದು ತಪಸ್ಸು. ಕಥಾ ಕತೆ ಅಂದರ ಉಳಿಯುವುದಿದೆಯಲ್ಲ ತಲೆಯಲ್ಲಿ, ಅದೊಂದು ತಪಸ್ಸು ಒಂದು, ಅದು ಆತನಲ್ಲಿ ಕೂತ್ಕೊಂಡ್ಬಿಡ್ತು. ಕಿರಣ್ ರಾಜ್ ಆ ಮಟ್ಟಿಗೆ ನಿಜವಾಗ್ಲೂ ಹ್ಯಾಟ್ಸ್ ಆಫ್ ಆತನಿಗೆ. ಆ ಕತೆ ಒಂದು ರೂಪುರೇಷೆ ಬಂದಾಗ ಯಾವುದೋ ಒಂದು ಹಂತದಲ್ಲಿ ರಕ್ಷಿತ್ ಶೆಟ್ಟಿಗೆ ಕತೆ ಹೇಳ್ದ ಕಿರಣ್ ರಾಜ್. ರಕ್ಷಿತ್ ಶೆಟ್ಟಿಗೆ ಹೇಳಿದಾಗ ಇಷ್ಟ ಆಯ್ತು ಆತನಿಗೆ. ಯಾರು ಒಂದೇ ಒಂದು ಎರಡು ನಿಮಿಷದ ಕತೆ ನನಗೆ ಇಷ್ಟ ಆಗಿರುವಾಗ ಇಡೀ ಕತೆ ಹೇಳಿದರೆ ಎಷ್ಟು ಇಷ್ಟ ಆಗ್ಬೋದು ಅಂತ ಹೇಳಿದರೆ ನೀವು ಯೋಚನೆ ಮಾಡ್ಬೋದು. ಸೊ ರಕ್ಷಿತ್ ಶೆಟ್ಟಿ ಹೇಳಿದ್ರೆ ನಾನು ಪ್ರೊಡ್ಯೂಸ್ ಮಾಡ್ತೇನೆ, ಸ್ವಲ್ಪ ತಾಳು, ಕಿರಿಕ್ ಪಾರ್ಟಿ ರಿಲೀಸ್ ಆಗಲಿ, ಆಮೇಲೆ ನಾನು ಖಂಡಿತ ನಾನು ಪ್ರೊಡ್ಯೂಸ್ ಮಾಡ್ತೇನೆ, ನೀನು ಅದ್ರ ಬಗ್ಗೆ ಯೋಚನೆ ಮಾಡಬೇಡ, ಅದಕ್ಕೆ ಸಂಬಂಧಪಟ್ಟ ಏನೇನು ಕೆಲಸ ಇದೆಯೋ ಅದಕ್ಕೆ ಹೊರಡು, ಏನು ಬೇಕು, ನಾಯಿ ಒಂದು ಬೇಕು, ಹೀರೋ ಬೇಕು, ಅದೆಲ್ಲ ಮಾಡ್ತಾ ಹೋಗು, ನಾನು ಈ ಕಿರಿಕ್ ಪಾರ್ಟಿಯ ಕೆಲಸದಲ್ಲಿದ್ದೀನಿ, ಇದು ಮುಗಿಸ್ಕೊಂಡು ನಿನ್ನ ಜೊತೆ ಜಾಯ್ನ್ ಆಗ್ತೇನೆ, ಪ್ರೊಡ್ಯೂಸ್ ಮಾಡ್ತೇನೆ, ಇವೇನೋ ಯೋಚನೆ ಮಾಡಬೇಡ ಅಂತ ಹೇಳ್ದ. ಆಯ್ತಲ್ಲ, ಗ್ರೀನ್ ಸಿಗ್ನಲ್ ಸಿಕ್ತು. ಕನಸಿಗೆ ಒಂದು ರೂಪ ಬರುವಂತಹ ಒಂದು ಸಂದರ್ಭ, ಯಾರೇ ವ್ಯಕ್ತಿಗಳಾಗಲಿ ಯಾರೇ ಆಗಿರಲಿ ಅಂಥ ಒಂದು ಅಭಯಸ್ಥ ಎಲ್ಲಿಂದಲೂ ಸಿಕ್ಕಿದಾಗ, ಏ ಬಂದಿದ್ದು ಬೆಂಗಳೂರು, ಊರು ಬಿಟ್ಟು ಬಂದಿದ್ದು, ಬೆಂಗಳೂರು ಸೇರಿದ್ದು, ಈ ಶೆಟ್ಟರ ಗುಂಪಿಗೆ ಸೇರಿದ್ದು ಸಾರ್ಥಕ ಅಂತೇಳಿ ಅನ್ನಿಸ್ಕೊಂಡು ಕೆಲಸ ಶುರು ಮಾಡ್ದೆ. ಬೆಳೀತಾ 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 ಈ ಜರ್ನಿ ಇದೆಯಲ್ಲ, ನಾಯಿ ಜೊತೆಗಿನ ಜರ್ನಿ, ಅದು ಸೆಂಟಿಮೆಂಟ್ಸು ಸೇರಿ ಪ್ರೇಮ ಕಥೆ ಏನೇನೋ ವಿಚಿತ್ರವಾಗಿ ರೂಪುಗೊಳ್ತಾ ಬಂತು. ಅದಕ್ಕೊಬ್ಬ ನಾಯಕ ಬೇಕಾಗಿತ್ತು. ಆ ನಾಯಕನ ಸೆಲೆಕ್ಷನ್ ಮಾಡಿದ್ದು ಕಿರಣ್ ರಾಜ್. ನಾಯಕನ ಹೆಸರು ಅರವಿಂದ ಅಯ್ಯರ್ ಅಂತ. ಬಹುಶಃ ನಿಮ್ಗೆ ನೆನಪಿರ್ಬೋದು, ಕಿರಿಕ್ ಪಾರ್ಟಿಯಲ್ಲಿ ಪ್ರಿನ್ಸಿಪಾಲನ್ನು ಕಾರಿನ ಡಿಕ್ಕಿಯಲ್ಲಿ ಹಾಕುವ ಪ್ರಾಸೆಸ್ ಹಾಕಿದ್ದ ಆತ ಅಲ್ಲ, ಬಟ್ ಆರೋಪಿತ, ಅದು ಹಾಕಿದ್ದ ಅವನೇ ಅಂತೇಳಿ ಆರೋಪಿತನಾಗಿ ಮತ್ತೆ ಡಿಸ್ಮಿಸ್ ಆಗುವಂಥ ಹಂತದೆಲ್ಲ ಬರುತ್ತೆ. ಆ ಕೊನೆಯಲ್ಲಿ ಆರೋಪಿತ ಅಲ್ಲ ಅಂತೇಳಿ ರಕ್ಷಿತ್ ಶೆಟ್ಟಿ ಹೋಗಿ ಅವನನ್ನು ಅಪ್ಕೊಳ್ತಾರಲ್ಲ, ಆ ಹುಡುಗ ಅಯ್ಯರ್, ಅರವಿಂದ್ ಅಯ್ಯರ್ ಅಂತ ಮಾಡಿದ್ರು, ಸೆಲೆಕ್ಟ್ ಮಾಡಿದರು ಹೀರೋ ಆಗಿ. ಸೊ ಒಂದು ನಾಯಿ ಮತ್ತು ಈ ಅರವಿಂದ್ ಅಯ್ಯರ್.
ಇವರು ಜೊತೆ ಸೇರಿಸ್ಕೊಂಡು ಒಂದು ಫೋಟೋ ಶೂಟ್ ಮಾಡಿದರು. ಎಲ್ಲೆಲ್ಲೋ ಹೋದ, ಎಲ್ಲೋ ಒಂದು ಹಳ್ಳಿಗೆ ಹೋದ, ಎಲ್ಲೋ ಒಂದು ಒಂದು ಕ ಹಳೆ ಕಟ್ಟಡದ ಮಧ್ಯೆ ನಾಯಿ ಮತ್ತು ಅವನು ನಿಂತುಕೊಂಡು ಫೋಟೋ ತೆಗೆಸ. ಈಗ ನಾವು ಕಿರಿಕ್ ಇದರಲ್ಲಿ ಏನು ಚಾರ್ಲಿಯಲ್ಲಿ ನಾನು ಇದನ್ನು ರಕ್ಷಿತ್ ಶೆಟ್ಟಿ ಮತ್ತು ನಾಯಿಗಳನ್ನು ಯಾವ ಫೋಟೋ ಶೂಟು ಮಾಡಿದರೋ ಅದೇ ಜಾಗದಲ್ಲಿ, ಅಂದರೆ ಅವರು ಯಾವ ಶೂಟು ಫೋಟೋ ಶೂಟ್ ಮಾಡಿದರೋ ಅದೇ ಜಾಗದಲ್ಲಿ ರಕ್ಷಿತ್ ಶೆಟ್ಟಿ ಅವರನ್ನು ಕೂರಿಸ್ಕೊಂಡು ಮಾಡಿರೋದು.
I love you too Charlie.
So ಅದಕ್ಕಾಗಿ ಪ್ರೀ ಪ್ಲ್ಯಾನ್ ಮಾಡ್ಕೊಂಡು ಅವ್ರನ್ನ ಕರ್ಕೊಂಡೋಗಿ ಅಂತಂದು ಜಾಗದಲ್ಲಿ ಫೋಟೋ ಶೂಟ್ ಮಾಡಿ ಆ ಫೋಟೋನ ಪತ್ರಿಕೆಗೆ ಬಿಡುಗಡೆ ಮಾಡಿ ಅದೊಂದು ಫೋಟೋ ನನಗೆ ಸಿಕ್ಕಿ ನಾನು ನೋಡಿ ಇದು ಇದು ಆ ಥರ ನಾನು ಅವನ್ನ ವಾಪಸ್ ಕರೆಸಿದೆ ಕಿರಣ್ ರಾಜನ. ನಿನಗೆ ಇದು ಸ್ಟೋರಿ ಸ್ಟಫ್ ಇದೆ, ಆದರೆ ಒಬ್ಬ ನೀನು ಫಸ್ಟ್ ಫಿಲ್ಮ್ ಆಗಿರುವಾಗ ಒಬ್ಬ ಹೀರೋ ಸಖತ್ ಒಬ್ಬ ಸ್ಟಾರ್ ಇರಬೇಕಿತ್ತು. ಅರವಿಂದ ಅಯ್ಯರ್ ಹೇಳಲಿಕ್ಕೆ ಸಾಧ್ಯ ಇಲ್ಲ ಹೇಗೆ ಆಗುತ್ತೆ ಅಂತೇಳಿ ಅಂತ ಹೇಳಿದ್ದೆ, ಒಂದು ಕಿವಿಗೆ ಹಾಕಿದ್ದೆ, ಒಂದು ಕಿವಿ ಮಾತು ಹೇಳಿದ್ದೆ ಯಾರಿಗೆ, ಕಿರಣ್ ರಾಜ್ಗೆ. ಅದು ಅವನ ತಲೆಯಲ್ಲಿ ಕೊರಿತಾ ಇತ್ತು ಅಂತ ಕಾಣುತ್ತೆ. ಯಾವುದೋ ಒಂದು ಹಂತದಲ್ಲಿ ಈ ಕಿರಿಕ್ ಪಾರ್ಟಿ ರಿಲೀಸ್ ಆದಮೇಲೆ ಒಂದು ಕತೆ ಕೇಳಿದೆ ಮತ್ತೆ, ಒಂದು ಕೆಲಸ ಮಾಡು ಮಗ, ನೀನು ಸಿನಿಮಾ ನಾನು ಪ್ರೊಡ್ಯೂಸ್ ಮಾಡ್ತೇನೆ ಮತ್ತು ನಾನು ನಾಯಕರಾಗಿ ಮಾಡ್ತೇನೆ ಅಂತ ಹೇಳ್ದ. ಸೊ ನಾನು ಯಾವ ಯಾವ ದೃಷ್ಟಿಯಲ್ಲಿ ಇಟ್ಟುಕೊಂಡು ಹೇಳಿದ್ನೋ ಅದನ್ನು ರಕ್ಷಿತ್ ಶೆಟ್ಟಿ ತಾರಾಗೆ ಒಪ್ಕೊಂಡು ಅದನ್ನು ಮಾಡಿದರು. ಯಾವುದು ಹೀರೋ ಆಗಲಿಕ್ಕೆ ಒಪ್ಕೊಂಡ್ರು. ರಕ್ಷಿತ್ ಶೆಟ್ಟಿ ಹೀರೋ ಆಗ್ತಾರೆ ಅಂತ ಗೊತ್ತಾದ ತಕ್ಷಣ ಕಿರಣ್ ರಾಜ್ಗೆ ಹೊಸ ರೆಕ್ಕೆ ಬಂತು. ನಾಯಿ ಪಳಗಿಸಬೇಕು, ಮತ್ತು ಇವ ಹೀರೋನ ಅದ್ರ ಜೊತೆ ಮಿಕ್ಸ್ ಮಾಡಿಕೊಂಡು ಒಂದು ಸ್ಟೋರಿಯನ್ನು ಬಿಲ್ಡಪ್ ಮಾಡಬೇಕು. ಎಲ್ಲೋ ಇಲ್ಲೆಲ್ಲ ಮೈಸೂರಲ್ಲ ಅಥವಾ ಬೇರೆಲ್ಲೋ ಒಂದು ಕ್ಲೈಮ್ಯಾಕ್ಸ್ ಅಂತ ಯೋಚನೆ ಮಾಡಿದರೆ ರಕ್ಷಿತ್ ಶೆಟ್ಟಿ ಬಂದ ಮೇಲೆ ಅದರ ಕ್ಲೈಮ್ಯಾಕ್ಸ್ ಹಿಮಾಲಯಕ್ಕೆ ಹೋಯಿತು. ಅಂದರೆ ಇವನ ಕನಸಿನ ಎತ್ತರ ಹಿಮಾಲಯಕ್ಕೆ ಮುಟ್ತು ಕಿರಣ್ ರಾಜ್. ನೋಡಿ ಯಾವ ರೀತಿ ಬೆಳೀಲಿಕ್ಕೆಲ್ಲ ಸಾಧ್ಯ ಆಗ್ತದೆ ಅಂತೇಳಿ.
ಬಾ ಚಾರ್ಲಿ, ಹೋಣ. ಅದು ನಮ್ದಲ್ಲ ಚಾರ್ಲಿ, ಬಾ ಹೋಣ.
ನಿಜವಾಗ್ಲೂ ಇವನು ಅರವಿಂದ ಅಯ್ಯರ್ ಇದು ಸ್ವಲ್ಪ ಪ್ರಾಸೆಸ್ ಜಾಸ್ತಿ ಆಯಿತು. ಯಾವುದು ಈ ಪಬ್ಲಿಸಿಟಿ ಅದು ಇದೆಲ್ಲ ಮಾಡ್ತಾ ಇದ್ದ ಹಾಗೆ ನಾಯಿಗೆ ಟ್ರೈನಿಂಗ್ ಕೊಡೋದಾಗಲಿ, ನಾಯಿ ಮುಖ್ಯ ಪಾತ್ರ. ಹೀರೋನಿಗೆ ಎಷ್ಟು ಅವಕಾಶ ಇದೆಯೋ ನಾಯಿ ಇನ್ನೂ ಹೆಚ್ಚಿನ ಅವಕಾಶ ಇದೆ. ಮತ್ತು ಅದರಿಂದ ಆ ಅಭಿನಯನ ಅಭಿನಯನ ಅಂತಲ್ಲ, ಅದು ನ್ಯಾಚುರಲ್ ಆಗಿ ಬರಬೇಕಿದ್ರೆ ಎಷ್ಟು ಕಷ್ಟ ಇದೆ ಅಂತೇಳಿ ಗೊತ್ತಾದ್ದು ಕಿರಣ್ ರಾಜ್ಗೆ ಈ ನಾಯಿಯನ್ನು ಸಾಕಲಿಕ್ಕೆ ಕೊಟ್ಟಾಗ. ಮೈಸೂರಿನ ನಾಯಿ, ಅದಕ್ಕೊಬ್ಬ ಟ್ರೈನರ್ ಯಾವ ರೀತಿ ಕಷ್ಟ ಬಿದ್ದ ಅಂದರೆ ಅದೇ ಹೊತ್ತಿನಲ್ಲಿ ಎಳಿತಾ ಬಂತದ್ದು. ಆಗ ಈ ರಕ್ಷಿತ್ ಶೆಟ್ಟಿ ಒಪ್ಪಿರಲಿಲ್ಲ ಆ ಟೈಮಿಗೆ. ಯಾ ಅರವಿಂದ ಅಯ್ಯರ್ ಯಾಕೆ ಹೊರಗೆ ಹೋದ ಅಂದರೆ ಆತನಿಗೆ ಬೇರೆ ಕಮಿಟ್ಮೆಂಟ್ಗಳಿತ್ತು.
ಆ ಕಮಿಟ್ಮೆಂಟ್ ಇರೋದ್ರಿಂದ ಇದರಲ್ಲಿ ಆ್ಯಕ್ಟ್ ಮಾಡಲಿಕ್ಕೆ ಇದು ಏನು ಮುಂದೋಗ್ತಾ ಇದೆ, ಇದು ಆಗೋದಿಲ್ಲ, ನಾನು ಬೇರೆನೋ ಮಾಡ್ಕೊಳ್ತೇನೆ ಅಂತೇಳಿ ಅವ ಜಾರ್ಕೊಂಬಿಟ್ಟ. ಸೊ ರಕ್ಷಿತ್ ಶೆಟ್ಟಿ ಎಂಟ್ರಿ ಆಯಿತು. ಇದು ಕೆಲವೊಮ್ಮೆ ಡೈರೆಕ್ಟರ್ ಆದವರಿಗೆ ಇದು ಯಾವುದು ಎಲ್ಲಿ ಲಾಸ್ ಆಗುತ್ತೋ ಅದೇ ಲಾಭವಾಗಿ ಬರುವುದು ಇಂಥ ಸಂದರ್ಭದಲ್ಲಿ. ರಕ್ಷಿತ್ ಶೆಟ್ಟಿ ಬಂದಿದ್ದೇ ಬಂದಿದ್ದು, ಕಥೆನೇ ಬದಲಾಯಿತು. ಆಮೇಲೆ ಬಜೆಟ್ ಕೂಡ ಬದಲಾಯಿತು. ರಕ್ಷಿತ್ ಶೆಟ್ಟಿ ಹೇಳಿದರು, ನಾನೊಂದು ಬಜೆಟ್ ಯೋಚನೆ ಮಾಡಿದ್ದೇನೆ, ಆ ಬಜೆಟಿಗೆ ಅದಕ್ಕಿಂತ ಜಾಸ್ತಿ ಹೋಗೋದು ಬೇಡ, ಅದಕ್ಕಿಂತ ಕಮ್ಮಿನೂ ಆಗೋದು ಬೇಡ. ಸೊ ನಿನಗೆ ಹೇಗಿದೆಯೋ ಆ ರೀತಿ ಮಾ ಆ ರೀತಿ ಮಾಡ್ತಾ ಹೋಗು, ನಾನಿದ್ದೀನಿ, ಯೋಚನೆ ಮಾಡಬೇಡ ಅಂತೇಳಿ ರಕ್ಷಿತ್ ಶೆಟ್ಟಿಗೆ ದುಡ್ಡು ಹಾಕ್ತಾ ಹೋದರು. ಸೊ ಶೂಟಿಂಗ್ ಸ್ಟಾರ್ಟ್ ಆಯಿತು. ಚಾರ್ಲಿ ಸೆವೆನ್ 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 ಸಿನಿಮಾದಲ್ಲಿ ರಕ್ಷಿತ್ ಶೆಟ್ಟಿ ಹೇಗೆ ಎಂಟ್ರಿ ಆದರು ಎಂಬುದು ಇಲ್ಲಿನ ಈಗ ನಾನು ಹೇಳಿರೋ ಸಬ್ಜೆಕ್ಟ್. ಅರವಿಂದ ಅಯ್ಯರ್ ಹೇಗೆ ಈ ಟೋಟಲಿ ಈ ಸಿನಿಮಾದಲ್ಲಿ ಒಂದು ನಾಯಿ ಮತ್ತು ಒಂದು ಹೀರೋ, ಒಬ್ಬ ಹೀರೋ, ಇವರ ಮಧ್ಯೆ ನಡೆಯುವಂಥ ಒಂದು ಸ್ಟೋರಿ ಬಿಲ್ಡಪ್ ಆಗಬೇಕಾದ್ದು. ರಕ್ಷಿತ್ ಶೆಟ್ಟರಿಗೆ ಏನು ಟ್ರೈನಿಂಗ್ ಏನು ಬೇಕಾಗಿಲ್ಲ, ಅವರು ಪಾತ್ರದೊಟ್ಟಿಗೆ ಇನ್ವಾಲ್ವ್ ಆಗುವಂಥ ಒಬ್ಬ ಮಹಾನ್ ನಟ, ತುಂಬ ಅದ್ಭುತವಾದ ನಟ. ಆದರೆ ಈ ನಾಯಿ ಅದು ಹೀರೋನೇ, ಇವರು ಹೀರೋನೇ. ಈ ಹೀರೋನಿಗೆ ಯಾವ ರೀತಿ ಟ್ರೈನಿಂಗ್ ಕೊಡಬೇಕು ಅಂತ ದೊಡ್ಡ ಯೋಚನೆ ಆಯಿತು. ಅದಕ್ಕೆ ಮೈಸೂರಿಂದ ಮೊದಲು ಹೇಳಿದಾಗ ಮೈಸೂರಿಂದ ಒಬ್ಬ ಟ್ರೈನರ್ ಕರೆಸಿದರು. ನಾಯಿಗೆ ಟ್ರೈನಿಂಗ್ ಕೊಡಲಿಕ್ಕೆ ಶುರು ಮಾಡಿದರು. ಟ್ರೈನಿಂಗ್ ಕೆಲವು ದೃಶ್ಯಗಳೆಲ್ಲ ಚೆನ್ನಾಗಿ ಬರ್ತಾಯಿದೆ ಅಂತ ಅವ್ರಿಗೆ ಅನ್ನಿಸ್ತು. ಆದರೆ ಅದು ನಾವು ಹೇಳಿದಾಗ ಅದು ಕೇಳಬೇಕಲ್ಲ, ಅದಕ್ಕೇನೋ ಒಂದು ಆಕರ್ಷಣೆ ಬೇಕು. ಅದಕ್ಕೇನು ಮಾಡೋದು, ಅದಕ್ಕೇನೋ ಒಂದು ನಮ್ಮ ರಕ್ಷಿತ್ ಶೆಟ್ಟಿಯೇ ಒಂದು ಐಡಿಯಾ ಮಾಡಿಕೊಂಡ್ರು. ಏನಂದರೆ ನಾಯಿಗಳಿಗೆ ಬಿಸ್ಕೆಟ್ ಅಂದರೆ ಭಾರಿ ಇಷ್ಟ. ಆ ಬಿಸ್ಕೆಟ್ ತೊಗೊಂಡು ಬಂದು ಒಂದು ಪೀಸನ್ನು ಬೆರಳಿನ ತುದಿ ಹಿಂಗೆ ಇಡೋ ಇಟ್ಕೊಳ್ಳೋದು, ಒಂದು ಪೀಸ್ ಆ್ಯಕ್ಟಿಂಗ್ನಲ್ಲಿ ನಮಗೆ ಕಾಣಲ್ಲ, ಎಲ್ಲೂ ಗೊತ್ತಾಗಲ್ಲ. ಈಗ ನಾನು ಹೇಳ್ತಾ ಇದ್ದೇನೆ ಅದರ ಗುಟ್ಟು. ಆ ಬಿಸ್ಕೆಟನ್ನು ಇಲ್ಲಿಟ್ಟರೆ ನಾಯಿ ಬಿಸ್ಕೆಟನ್ನೇ ನೋಡ್ತಾ ಇರ್ತದೆ. ಸೊ ಆ ಮೂಲಕ ಅದನ್ನು ಆ್ಯಕ್ಟ್ ಮಾಡಿಸೋಣ, ಅದನ್ನು ಕತೆ ಹೊಂದಿಕೆ ಆಗುವಾಗೆ ಮಾಡೋಣ ಅಂಥೇಳಿ ಈ ಯೋಚನೆ ಬಂದಿದ್ದು ರಕ್ಷಿತ್ ಶೆಟ್ಟಿಗೆ. ಆ ಬಿಸ್ಕೆಟನ್ನು ಹಿಡ್ಕೊಂಡು ರಕ್ಷಿತ್ ಶೆಟ್ಟಿ ಯಾವ ರೀತಿ ಆ ನಾಯಿನ ಮೋಲ್ಡ್ ಮಾಡ್ದಂದರೆ ಕತೆಗೆ ತಕ್ಕ ಹಾಗೆ ಅದ್ಭುತವಾಗಿ ಮೂಡಿ ಬಂತು. ನಾವು ಸಿನಿಮಾ ನೋಡಿದ್ದೀವಿ. ಇದರ ಹಿಂದಿನ ಆ ನಾಯಿ ತನ್ಮಯತೆ ಏನಂದರೆ, ಒಂದೇ ಒಂದು ಕತೆ, ಅದಕ್ಕೇನು ಗೊತ್ತು, ಅದರ ನೆರೇಷನ್ ಏನು ಗೊತ್ತು, ಏನೂ ಗೊತ್ತಿಲ್ಲ. ಅದಕ್ಕೆ ಗೊತ್ತಿರೋದು ಒಂದೇ ಒಂದು ಬೆರಳಿನ ಸಂಧಿಯ ಬಿಸ್ಕೆಟ್ ಅಷ್ಟೇ. ಒಂದು ಬಿಸ್ಕೆಟ್ ಯಾವ ರೀತಿ ಆಟ ಆಡಿಸ್ತದೆ ಅಂತ ಹೇಳೋದಕ್ಕೆ ಈ ಘಟನೆಯನ್ನು ನಿಮ್ಮ ಮುಂದೆ ಹೇಳಿದ್ದೀನಿ. ಅದೇನು ದೊಡ್ಡ ಮಹಾನ್ ಘಟನೆ ಅಂತಲ್ಲ, ಮಹಾನ್ ಘಟನೆಯೂ ಹೌದು. ಯಾಕಂದರೆ ನಾಯಿಯನ್ನು ಪಳಗಿಸೋದು ಅದು ಸಣ್ಣ ವಿಷಯ ಅಲ್ಲ, ತುಂಬ ಕಷ್ಟ. ಅದು ಸಿನಿಮಾದ ಕಥೆಗೆ ಹೊಂದಿಕೆ ಆಗುವಾಗೆ ಮಾಡಬೇಕಾದ್ದು. ಈ ಸೀಕ್ರೆಟನ್ನು ನನ್ನ ಹತ್ರ ನಮ್ಮ ಡೈರೆಕ್ಟ್ರ್ ಕಿರಣ್ ರಾಜ್, ಆಮೇಲೆ ನನಗೂ ಗೊತ್ತಾಗಿಲ್ಲ ಇದು ಇದು ಹೇಗೆ ಇಷ್ಟು ಚೆನ್ನಾಗಿ ಮಾಡ್ದ ಮಾಡಿಸ್ದ ನಾಯಿನ ಅಂತ. ನೋಡಿದರೆ ಈ ಸೀಕ್ರೆಟ್ ಇದು ಬಿಸ್ಕೆಟಿನ ಸೀಕ್ರೆಟ್, ಬಿಸ್ಕೆಟ್ ತುಂಡನ್ನು ಬೆರಳ ಸಂಧಿಯಲ್ಲಿ ಇಟ್ಟಂತಹ ಸೀಕ್ರೆಟ್. ಅದನ್ನು ನಿಮಗೆ ಹೇಳಿದ್ದೀನಿ. ಇಷ್ಟ ಆದರೆ ಖುಷಿಪಡಿ ಅಷ್ಟೇ.
ಯಾರು ಇದಕ್ಕೆ ಹೊಣೆಯೋ, ಯಾರು ಬಯಸದ ಕೊನೆಯೋ, ತ್ಯಜಿಸುವೆ ಶಪಿಸುವೆ ಕ್ಷಮೆ ಇರದ ಬರವಣಿಗೆ. ಬಾಡಿ ಹೋದ ಈ ಕೊರಳ ಪದಕ, ಕಾಲ ನೀನೇ ಇಲ್ಲಿ ಕಡು ವಂಚಕ. ಕಣ್ಣು ನೆಂದೋಗಿದೆ, ತುಂಬಾ ನೊಂದಾಗಿದೆ, ನೋವು ನುಂಗುತ್ತಲೇ ಜೀವ ಇಂಗುತ್ತಿದೆ, ಬೀಳುವ ಎಲೆಯದು ಭಾವಾತ್ಮಕ ಪ್ರಾರ್ಥನೆ.
ಬಿಸ್ಕೆಟ್ ಇಟ್ಕೊಂಡು ನಾಯಿಯನ್ನು ಹೇಗೋ ಪಳಗಿಸಿದ್ರು ರಕ್ಷಿತ್ ಶೆಟ್ಟಿ. ಆದರೆ ಅದಕ್ಕಾಗಿ ಅವರು ವ್ಯಯ ಮಾಡಬೇಕಾದ್ದು ಎಷ್ಟು, ಎಷ್ಟು ಖರ್ಚಾಯಿತು, ಏನಾಯಿತು? ಅಲ್ಲಿ ನಾಯಕನೂ ಹೌದು, ನಾಯಿಯೂ ನಾಯಕನೂ ಹೌದು, ಡೈರೆಕ್ಟ್ರು ಹೌದು, ಎಲ್ಲ ರೀತಿಯಲ್ಲೂ ಅದೊಂದು ಮೋಲ್ಡ್ ಮಾಡಿದಂಥ ಒಂದು ಕತೆ ಹೊಂದಿರುವ ಸಿನಿಮಾ ಚಾರ್ಲಿ. ಸಂಭಾವನೆ ರಕ್ಷಿತ್ ಶೆಟ್ಟಿಗೆ ಸಂಭಾವನೆ ಏನಿಲ್ಲ, ಯಾಕಂದರೆ ಪ್ರೊಡ್ಯೂಸರ್ ಅವರೇ, ನಾಯಕ ನಟರು ಅವರದೇ, ಅವ್ರದ್ದೇ ಪ್ರೊಡಕ್ಷನ್ ಆಗಿರೋದ್ರಿಂದ ಸಂಭಾವನೆ ಪ್ರಶ್ನೆ ಬರಲಿಲ್ಲ. ಇಲ್ಲಿ ಸಂಭಾವನೆ ಕೊಡಬೇಕಾದ ಯಾರಿಗೆ? ಉಳಿದ ತಾರಾ ಬಳಗಕ್ಕೆ. ಆದರೆ ಈ ನಾಯಿ ಇದೆಯಲ್ಲ, ಈ ಶ್ವಾನ, ಈ ಹೀರೋ, ಹೀರೋ ಅಲ್ಲ, ಹೀರೋ ಅದು ಹೆಣ್ಣು ನಾಯಿ. ಒಂದು ಇಡೀ ಸಿನಿಮಾದಲ್ಲಿ ನಮಗೆ ಒಂದೇ ನಾಯಿಯಾಗಿ ಕಾಣ್ಬೋದು, ಆದರೆ ಅವರು ಬಳಸಿದ್ದು ಮೂರು ನಾಯಿಯನ್ನು ಬಳಸಿದ್ದಾರೆ ಅಂತ ನನ್ನ ಹತ್ರ ಹೇಳಿದ್ದು. ನನಗೂ ಅದನ್ನು ಆಮೇಲೆ ಎರಡು ಮೂರು ಸಲ ನೋಡಿದರೂ ಕೂಡ ಮೂರು ನಾಯಿ ಇದೆಯಾ ಅಂತ ನನಗೆ ಗೊತ್ತಾಗಿಲ್ಲ. ಬೇರೆ ಬೇರೆ ದೃಷ್ಟಿಯಲ್ಲಿ ಆ ನಾಯಿ ಬೇರೆ ಬೇರೆ ತೊಂದರೆ ಕೊಟ್ಟು ಆ ಕಾರಣಕ್ಕಾಗಿ ಮೂರು ನಾಯಿಯನ್ನು ಬಳಸ್ಕೊಂಡು ಮಾಡಿದ ಸಿನಿಮಾ ಅದು. ಆದರೆ ನಾಯಿಯ ಸಂಭಾವನೆ ಎಷ್ಟು? ಸಂಭಾವನೆ ಎಲ್ಲ ಮಾಡಿದ್ರೆ ಅದಕ್ಕೆ ಅದನ್ನು ನೋಡ್ಕೊಳ್ಬೇಕಾಗಿತ್ತು. ಅದು ಯಾವ ರೀತಿ ಅದನ್ನು ಅಭಿನಯ ಬರೆಸಬೇಕು ಎಂಬುದರ ಹಿನ್ನೆಲೆಯಲ್ಲಿ ಆ ಥರ ಅದರ ನಾಯಿಯ ಯೋಗಕ್ಷೇಮವನ್ನು ನೋಡ್ಕೋಬೇಕು. ಮುಖ್ಯವಾಗಿ ಯೋಗಕ್ಷೇಮ ಏನಂದರೆ ಅದಕ್ಕೆ ಈ ನಾಯಕನಿಗೆ ಇಲ್ಲದಿರ್ಬೋದು ಕ್ಯಾರವನ್, ನಾಯಿಗೆ ಒಂದು ನಾ ಕ್ಯಾರವನ್ ಕೊಟ್ಟಿದ್ದರು. ಇಲ್ಲಿಂದ ಹಿಮಾಲಯದವರೆಗೆ ಆ ಕ್ಯಾರವನ್ ತೊಗೊಂಡೋಗಿದ್ದಾರೆ. ನೆನಪಿಡಿ, ಒಂದು ಕ್ಯಾರವನ್ನ ನಮ್ಮಲ್ಲಿ ಇಲ್ಲಿ ಸ್ಟಾರ್ಗಳಿಗೆ ಕೊಡುವಂಥ ಕ್ಯಾರವನ್, ಕ್ಯಾರವನ್ ಒಂದು ಸುಸಜ್ಜಿತವಾದ ಮನೆ ಅಂತಿರುವ ಒಂದು ವ್ಯಾನ್, ಅದರ ಅದು ನಾಯಿಗಾಗಿ, ನಾಯಿ ಮತ್ತು ಟ್ರೈನರ್ಗಾಗಿ. ಆ ದಿವಸದ ಶೂಟಿಂಗ್ ಏನಿದೆಯೋ ಅದನ್ನು ಟ್ರೈನರ್ ಹೇಳಿಕೊಡ್ತಾ ಇದ್ದ ನಾಯಿಗೆ ಅಂಥ ಒಂದು ಜಾಗ ಕ್ಯಾರವನ್. ಇದು ಅಷ್ಟೇ ಸಾಕಾ? ಒಬ್ಬ ಡಾಕ್ಟ್ರು, ಅದು ಜ್ವರ ಬಂತು, ಅದಕ್ಕೆ ಡಾಕ್ಟ್ರು ಬೇಕಾಗಿತ್ತು, ಇನ್ನೇನೋ ತೊಂದರೆ ಆಯಿತು, ಡಾಕ್ಟ್ರು ಬೇಕಾಗಿತ್ತು. ಜೊತೆಗೆ ಅದರ ಫುಡ್, ಅದಕ್ಕೆ ಬೇರೆ ಬೇರೆದಾದ ಫುಡ್, ಒಂದು ಹತ್ತು ಹದಿನೈದು ಥರದ ವೆರೈಟಿ ಫುಡ್ ಅದಕ್ಕೆ ಬೇಕಾಗಿತ್ತು, ಅದನ್ನು ತರಿಸಿದರು. ಸೊ ಒಬ್ಬ ನಾಯಕ ನಟ ಯಾವ ರೀತಿ ಎಂಜಾಯ್ ಮಾಡ್ತಾನೆ ಈಗಿನ ಕಾಲದಲ್ಲಿ, ಅಂಥ ಎಂಜಾಯ್ಮೆಂಟನ್ನು ಈ ಚಾರ್ಲಿ ನೋಡ್ಕೊಳ್ತು, ತನಗಾಗಿ ಪಡ್ಕೊಳ್ತು. ಇದು ಅದಕ್ಕೆ ಆದ ಖರ್ಚುಗಳು. ಸೊ ಅದಕ್ಕೆ ಹೇಳಿದ್ದು, ಚಾರ್ಲಿ ಸಿನಿಮಾದಲ್ಲಿ ಇಬ್ಬರು ನಾಯಕ, ಒಂದು ನಾಯಕಿ ನಾಯಕ, ನಾಯಕಿ ಯಾಕೆ ಹೇಳಿದ್ರೆ ಅದು ಹೆಣ್ಣು ನಾಯಿ ಆಗಿರೋದಕ್ಕೆ ಚಾರ್ಲಿ. ಸೊ ಇದು ಇದು ಹಿನ್ನೆಲೆಯಲ್ಲಿ ನಡೆದಿರುವ ಘಟನೆ. ನಾಯಕ ಸಂಭಾವನೆ ಇಲ್ಲದೆ ನಟಿಸಿದರೂ ಕೂಡ, ನಾಯಕಿ ಕೂಡ ಸಂಭಾವನೆ ಇಲ್ಲದಿದ್ದರೂ ಕೂಡ ಅದಕ್ಕೆ ಸಂಬಂಧಪಟ್ಟು ಏನೇನಿದೆಯೋ ವ್ಯವಸ್ಥೆ ಮಾಡೋದಕ್ಕಾಗಿ ತುಂಬ ಖರ್ಚು ಮಾಡಿದರು. ಆ ಖರ್ಚು ಸಫಲತೆಯನ್ನು ಮುಟ್ಟಿತ್ತು ಸಿನಿಮಾ ಸಕ್ಸಸ್ ಆದಮೇಲೆ.
ಕೊಡಿಸು ಕೊಡಿಸು ಕಿಂಚಿತ್ತು ಕರುಣ.
ಅಂಕನ ಬಡಿಸು ಬಡಿಸು, ಭುಗಿಲೆದ್ದ ಹೃದಯಕ್ಕೆ ಸಾಂತ್ವನ ಕೊಡಿಸು ಕೊಡಿಸು, ಕಿಂಚಿತ್ತು ಕರುಣೆಯ ಅಂಕನ ಬಡಿಸು ಬಡಿಸು.
ಟೋಟಲ್ ಚಾರ್ಲಿ ಸೆವೆನ್ ಸೆವೆನ್ ಸಿನಿಮಾದಲ್ಲಿ ತುಂಬ ರೋಮಾಂಚಕವಾದ ಒಂದು ಘಟ್ಟ ಅಂದರೆ ಆ ನಾಯಿ ಸ್ಪರ್ಧೆ ಅಂತೇಳಿ, ಡಾಗ್ ಕಾಂಪಿಟಿಷನ್ ಅಂತ ಒಂದು ಬರುತ್ತೆ ಮಧ್ಯದಲ್ಲಿ. ಸೊ ಈ ಅವರ ಜರ್ನಿಯಲ್ಲಿ ಒಂದು ಕಾಂಪಿಟೇಷನ್, ಕಾಂಪಿಟೇಷನ್ ಅಂದರೆ ವಿತ್ ಗ್ಯಾಲರಿ, ವಿತ್ ಜನಗಳ ಸಮೇತ ಜಡ್ಜ್ ಅಲ್ಲಿ ಕೂತ್ಕೊಂಡಿರ್ತಾರೆ. ಸೊ ನಾಯಿ ಅಲ್ಲಿ ಅದನ್ನು ಅವ್ರು ಏನೇನಿದೆಯೋ ಸ್ಪರ್ಧೆ ಅದೆಲ್ಲ ಅಭಿನಯಿಸಿ ತೋರಿಸ್ಬೇಕು. ಈ ಹಂತದಲ್ಲಿ ಅದು ಇಡೀ ಸಿನಿಮಾನ ಯಾವ ರೀತಿ ಎತ್ತರಿಸ್ತು ಅಂತ ಹೇಳಿದರೆ ನಾವು ನೋಡಿದಾಗ ಗೊತ್ತಾಗುತ್ತೆ ಚಾರ್ಲಿಯಲ್ಲಿ ಆ ದೃಶ್ಯ ಹೇಗೆ ಬಂತು ಅಂತೇಳಿ. ಆದರೆ ಅದರ ಹಿನ್ನೆಲೆಯಲ್ಲಿ ನಡೆದ ಘಟನೆ ಇದೆಯಲ್ಲ, ತುಂಬ ತುಂಬ ಟ್ರಾಜಿಕ್. ಅದನ್ನು ಕಿರಣ್ ರಾಜ್ ನನ್ನ ಹತ್ರ ವಿವರಿಸಿದ ರೀತಿ ಇದೆಯಲ್ಲ, ಅದು ಅದು ಕೂಡ ಅದ್ಭುತನೇ. ಎಲ್ಲ ರೆಡಿಯಾಗಿದೆ, ಗ್ಯಾಲರಿ ರೆಡಿಯಾಗಿದೆ, ಸುತ್ತ ಜನಗಳು ಬಂದಿದ್ದಾರೆ, ನಮ್ಮ ಜಡ್ಜಸ್ ಕೂತ್ಕೊಂಡಿದ್ದಾರೆ, ನಾಯಿ ಇಲ್ಲ. ಎಲ್ಲೋಯ್ತು? ಎಲ್ಲಿ ಅವನ ಟ್ರೈನರ್ಗೆ ಫೋನ್ ಮಾಡಿದರೆ ಸಿಗ್ತಾಯಿಲ್ಲ. ಆತ ಟೆನ್ಷನ್ಲಿ ಇದ್ದಿರಬೇಕು, ಫೋನ್ ಎತ್ತಲ್ಲ. ಇದ್ದಕ್ಕಿದ್ದಾಗೆ ಒಂದು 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 ಹೊತ್ತಿನಲ್ಲಿ ಬಂದ, ಬಂದು ನಾಯಿ ಇಲ್ಲ. ಕೇಳಿದ ಟ್ರೈನರ್ ಹತ್ರ ಎಲ್ಲೋಯ್ತು ಅಂತೇಳಿ. ಅದಕ್ಕೆ ಜ್ವರ ಬಂದಿದೆ ಸರ್. ರಕ್ಷಿತ್ ಶೆಟ್ಟಿ ಆಗಿರಲಿ, ಕಿರಣ್ ರಾಜ್ಗಾಗಿ ಜಂಗ ಬಲ ಹುಡುಗೋಯ್ತು. ಇಷ್ಟೆಲ್ಲ ಜನ ಕರೆಸಿದ್ದೀವಿ, ಎಲ್ಲ ಸೆಟ್ ಮಾಡಿದ್ದೀವಿ, ಗ್ಯಾಲರಿ ಹಾಕಿದ್ದೀವಿ, ಶೂಟಿಂಗ್ ನಡೆಯೋದು ಇಂಪಾರ್ಟೆಂಟ್ ಸೀಕ್ವೆನ್ಸ್ ಸೀನ್ ಸೀನ್ ಇದು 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 ನಾಯಿ ಇಲ್ಲದಿದ್ದರೆ ಹೇಗೆ? ಅಕಸ್ಮಾತ್ ನಾಯಿ ಇಲ್ಲದೆ ಹೇಗೆ ಶೂಟ್ ಮಾಡಲಿಕ್ಕೆ ಸಾಧ್ಯ? ಅಷ್ಟು ಜನನ ಸೇರಿಸಿ ಆಗಿದೆ, ಎಲ್ಲ ಕೂತ್ಕೊಂಡಿದ್ದಾರೆ, ಇನ್ನೇನು ಸ್ಟಾರ್ಟ್, ನಾಯಿ ಇಲ್ಲ. ಓಡೋದ ನಮ್ಮ ಕಿರಣ್ ರಾಜ್ ಮತ್ತು ರಕ್ಷಿತ್ ಶೆಟ್ಟಿ ಹೋಗ್ಬಿಟ್ಟು ಡಾಕ್ಟ್ರನ್ನ ಕರೆಸಿದ್ರು. ಡಾಕ್ಟ್ರು ಅದನ್ನು ಚೆಕ್ ಮಾಡಿದರು, ಜ್ವರ ಬಂದಿದೆ, ತುಂಬ ಒಂದು ಮೂರು ದಿವಸ ಶೂಟಿಂಗ್ ಮಾಡೋಂಗಿಲ್ಲ, ನಾಯಿಯನ್ನು ಟಚ್ ಮಾಡಬೇಡಿ, ಅದಕ್ಕೆ ಔಷಧಿ ಕೊಡಿಸಿ. ಅದಕ್ಕೆ ಸಿರಪ್ ಕೊಟ್ಟರು, ಇಂಜೆಕ್ಷನ್ ಕೊಟ್ಟರು, ಟ್ಯಾಬ್ಲೆಟ್ ಕೊಟ್ಟರು, ಎಲ್ಲ ಕೊಟ್ಟರು. ಇವರು ಕಾಯಿ ಪ್ರಾರ್ಥನೆ ಮಾಡ್ತಾಯಿದ್ರು. ಅಲ್ಲಿ ಶೂಟಿಂಗ್ನಲ್ಲಿ ಅವರು ಕಾಯ್ತಾ ಇದ್ದಾರೆ. ಸೊ ಪ್ಯಾಕಪ್ ಕಳಿಸ್ಬಿಟ್ರು ಎಲ್ಲರನ್ನ. ಬಟ್ ಅವರು ಮಾಡಿದ ಒಂದು ಬುದ್ಧಿವಂತ ಕೆಲಸ ಅಂದರೆ ಎಲ್ಲವನ್ನು ಕ್ಲೋಸಪ್ನಲ್ಲಿ ಮೊದಲು ತೊಗೊಂಡ್ಬಿಟ್ಟಿದ್ದಾರೆ. ಯಾರ್ದು ಆ ರಿಯಾಕ್ಷನ್ ಏನೇನಿದೆಯೋ, ಜಡ್ಜದ್ದಾಗಿರಲಿ, ಅಲ್ಲಿ ಆಡಿಯನ್ಸ್ದಾಗಿರಲಿ, ಎಲ್ಲವನ್ನು ತೊಗೊಂಡಿದ್ದಾರೆ. ಮತ್ತೆ ವಾಪಸ್ ಅದನ್ನೇ ಸೇರಿಸಲಿಕ್ಕೆ ಕಷ್ಟ ಆಗ್ಬೋದೇನೋ ಅಂತೇಳಿ ಆ ಸೀಕ್ವೆನ್ಸ್ ಎಲ್ಲ ನಾವು ಈಗ ನೋಡಿದರೆ, ಸಿನಿಮಾ ನೋಡಿದರೆ ಗೊತ್ತಾಗುತ್ತೆ ಇದು ಬೇರೆ ಬೇರೆ ಇದು ಅಂತೇಳಿ. ಹಾಗೆ ಗೊತ್ತಾಗಲ್ಲ, ಬಟ್ ಅವ್ರು ತೆಗೆದಿರೋದು ಬೇರೆ ಬೇರೆ ಆಗಿ. ಆಮೇಲೆ ಮೂರು ದಿವಸ ಆಯಿತು, ನಾಲ್ಕನೇ ದಿವಸ ಚೇತರಿಸ್ಕೊಂಡ್ರು ನಾಯಿ. ಚೇತರಿಸಿದಂಗೆ ಅಂದರೆ ಹಿಂದೆ ಹಿಂದೆ ಹೇಗೆ ಇತ್ತು ನಾಯಿ ಲವಲವಿಕೆಯಿಂದ, ಅದರ ಹತ್ತು ಪಟ್ಟು ಲವಲವಿಕೆಯಿಂದ ನಾಯಿ ರೆಡಿ ಆಯಿತು. ಕರ್ಕೊಂಡೋದ್ರು ಚಾರ್ಲಿ, ಚಾರ್ಲಿಯನ್ನು ಕರ್ಕೊಂಡೋಗಿ ಶೂಟ್ ಮಾಡಿದರು. ಅದೇನೇನು ಬೇಕೋ ಎಲ್ಲ ಎಲ್ಲವನ್ನು ಶೂಟ್ ಮಾಡಿದರು. ಅದ್ಭುತವಾಗಿ ಮೂಡಿ ಬಂತು.
ಇರು ನೀ ಜೊತೆ ಬದುಕಿನ ತರಗತಿಯೊಳಗೆ ಸಹಪಾಠಿ ನಾನಾಗಿ ಹಾಜರಿಯ ನೀಡುವೆ, ಹಿಂಬಾಲಿಸಿ ನಾನಿನ್ನ ಓದುವೆನೋ, ಇನ್ನಾರಿಗಂತೂ ಹೇಳದಿರೋ ಕತೆಯಂದ ಹೇಳುವೆ.
ಅದ್ಭುತ ಅಂದರೆ ಇಡೀ ಸಿನಿಮಾಕ್ಕೆ ಅದೊಂದು ಒಂದು ಬೇಸ್ ಹಾಕಿದ ಹಾಗೆ ಅದು ಅಷ್ಟು ಚೆನ್ನಾಗಿ ಬಂತು. ಆದರೆ ಇದರ ಹಿನ್ನೆಲೆಯಲ್ಲಿ ನಡೆದಿರೋ ಕಥೆ ಯಾರಿಗೂ ಗೊತ್ತಿಲ್ಲ. ಸೊ ಒಂದೊಂದು ಒಂದು ಸೀಕ್ವೆನ್ಸ್, ಒಂದು ದೃಶ್ಯಕ್ಕಾಗಿ ಪಡುವ ಶ್ರಮ ನಮ್ಮ ನಾಯಕ ನಟರಾಗಿರಲಿ, ನಮ್ಮ ಡೈರೆಕ್ಟ್ರಾಗಿರಲಿ, ಕ್ಯಾಮರಾಮನ್ ಆಗಿರಲಿ, ಯಾವ ರೀತಿ ಒದ್ದಾಟ ನಡೆಸ್ತಾ ಅಂದರೆ ಅದಕ್ಕೆ ಇದೊಂದು ಉದಾಹರಣೆಯಾಗಿ ನಿಮ್ಮನ್ನು ಮುಂದಿಟ್ಟಿದ್ದೀನಿ. ರಾಜ್ ಪಿ ಶೆಟ್ಟಿಯವರಿಗೆ ನಾಯಿಯ ಸಂಪರ್ಕ ಮತ್ತು ಅದರ ಒಡನಾಟ ಏನಿದೆ ಅಂತ ಹೇಳಿದೆ. ಈಗ ನಾಯಕ ರಕ್ಷಿತ್ ಶೆಟ್ಟಿ ಅವರಿಗೂ ನಾಯಿಗೂ ಯಾವ ಸಂಬಂಧ, ಯಾವ ರೀತಿ ಅವರು ನಾಯಿಯನ್ನು ಪ್ರೀತಿ ಮಾಡ್ತಾಯಿದ್ದರು ಅಥವಾ ಹೇಟ್ ಮಾಡ್ತಾಯಿದ್ದರು ಎಂಬುದರ ಬಗ್ಗೆ ಒಂದು ಸಣ್ಣ ಘಟನೆಗಳೆಲ್ಲ ಇದೆ. ಅದನ್ನು ರಕ್ಷಿತ್ ಶೆಟ್ಟರೇ ಹೇಳಿದ್ದಾರೆ. ಅವರ ಬಾಲ್ಯದಲ್ಲಿ ಮನೆಯಲ್ಲಿ ನಾಯಿ ಸಾಕ್ತಾ ಇದ್ದರಂತೆ. ಅದೇನು ಇವರಿಗೆ ವಿಶೇಷ ಅಂತ ಅನಿಸಿರಲಿಲ್ಲ, ಏನೋ ಒಂದು ನಾಯಿ ಅಷ್ಟೇ. ನಾಯಿ ಮೇಲೆ ಪ್ರೀತಿ ಬರುವುದು, ಒಂದು ಮಮಕಾರ ಬರುವುದು ಅದೇನು ಬಂದಿರಲಿಲ್ಲ ಆಗ. ನಾಯಿ ಹತ್ತಿರ ಬಂದರೆ ಬಿಸ್ಕೆಟ್ ಹಾಕ್ತಾಯಿದ್ರು, ಇಲ್ಲ ಅಂದರೆ ಅವ್ರ ಪಾಟಿಗೆ ಅವರು ಇರ್ತಾಯಿದ್ರು. ಇಂಥ ಒಂದು ಸಂಬಂಧ ಅವ್ರದ್ದು. ಅಂಥ ರಕ್ಷಿತ್ ಶೆಟ್ಟಿ ಈ ಸಿನಿಮಾಕ್ಕೆ ಬಂದ ಮೇಲೆ ಚಾರ್ಲಿಯ ಅಟ್ಯಾಚ್ಮೆಂಟು ತುಂಬ ಆಯಿತು. ಒಂದು ಒಂದು ದೃಶ್ಯ ಏನಂದರೆ, ಅವನು ನಾಯಿಯನ್ನು ಅಡಗಿಸಿಟ್ಕೊಂಡು ಮನೆಗೆ ಬರ್ತಾನೆ. ಮನೆ ಮನೆಯೇ ಒಂದು ಕಲ್ಪನೆ ಭಾರಿ ಚೆನ್ನಾಗಿದೆ. ಗಲೀಜಾದ ಮನೆ, ಅಲ್ಲೆಲ್ಲ ಹತ್ತಿ ಅದನ್ನೆಲ್ಲ ಸೋಫಾ ಸೆಟ್ಟನ್ನು ಹರಿದು ಹರಿದು ಚಿಂದಿ ಮಾಡಿದ ಜಾಗ. ಆಫೀಸಿಂದ ಬಂದು ಬ ಆ ಬಾಗಿಲಾಗ್ತಾರೆ, ಆದರೆ ನಾಯಿ ಕೇಳಿಲ್ಲ. ನಾಯಿ ಅದು ಯಾಕೆ ಮಾಡಲಿಕ್ಕೆ ರೆಡಿ ಇಲ್ಲ, ಅಲ್ಲೇ ಕೂತ್ಕೊಂಡು ನೋಡ್ತಾ ಇದೆ. ಅದೇನು ನೋಡ್ತಾ ಇದೆ ಅಂದರೆ ಬಿಸ್ಕೆಟನ್ನು ಇದ್ದೇ ಮರೆತು ಬಿಟ್ಟಿದ್ದಾನೆ ಬಿಸ್ಕೆಟ್ ಇಟ್ಲಿಕ್ಕೆ. ಸೊ ಆ ದೃಶ್ಯವನ್ನು ಸುಮಾರು ಎಪ್ಪತ್ತು ಸಲ ರೀಟೇಕ್ ಮಾಡಿದ್ದಾರೆ ಸಿನಿಮಾದಲ್ಲಿ. ನಮಗೆ ಎಪ್ಪತ್ತು ಸಲ ಅಂತ ಒಂದೇ ಸಲ ಬಂದು ಬಂದು ಬಾಗಿಲಾಗ್ತಾನೆ, ಈಗ ನೋಡ್ತಾನೆ ನೋಡ್ತಾನೆ ಮನೆ ಯಾವ ಅವತಾರ ಮಾಡಿದೆ ಅಂತೇಳಿ ಅದು ಹೆದರಿ ಕೂತ್ಕೊಂಡಿರ್ತದೆ ಅಷ್ಟೇ. ನಾಯಿ ಒಂದೇ ಸಲ ನಾಯಿ ಟೇಕಾದ್ದು. ರಕ್ಷಿತ್ ಶೆಟ್ಟಿ ಎಪ್ಪತ್ತು ಸಲ ಬಾಗಿಲನ್ನು ಓಪನ್ ಮಾಡಿ ಆ್ಯಕ್ಟ್ ಮಾಡಿದ್ದಾನೆ. ಇದು ಆ ಸಿನಿಮಾಕ್ಕೆ ಸಂಬಂಧಪಟ್ಟ ನಾಯಿ ಮತ್ತು ರಕ್ಷಿತ್ ಶೆಟ್ಟಿಯವರ ಒಡನಾಟದ ಕತೆ. ಮೊನ್ನೆ ಫೋನ್ ಮಾಡಿದ್ದ ಕಿರಣ್ ರಾಜ್, ನಾನೀಗ ಎನ್ ಕೆ ಆರ್ ಚಾನಲ್ನಲ್ಲಿದ್ದೇನೆ ಅಣ್ಣ, ಒಂದು ಕತೆ ಹೇಳಬೇಕು ಅಂತ. ಮಾರಾಯ ಖಂಡಿತ ಬಾರೋ, ನಾನು ಇಲ್ಲೇ ಇದ್ದೀನಿ, ಎನ್ ಕೆ ಆರ್ ಚಾನಲ್ನಲ್ಲೇ ಇದ್ದೀನಿ, ಬಾ ಕತೆ ಹೇಳು. ನಾನು ಏನು ಟೈಮ್ ಲಿಮಿಟ್ ಏನು ಹಾಕೊಳ್ಳಲ್ಲ, ಕತೆ ಹೇಳು, ನಾನು ಕೇಳಲಿಕ್ಕೆ ರೆಡಿ ಇದ್ದೀನಿ, ಮಾಡು, ಚಂದ ಮಾಡು, ಚಂದ ಮಾಡ್ತಿ. ನಿನ್ನ ಲೈಫನ್ನೇ ಸಿನಿಮಾ ಮಾಡಿದರೆ ನೋಡಲಿಕ್ಕೆ ಜನ ಕ್ಯೂ ಕಟ್ಟಿ ನಿಂತಿರ್ತಾರೆ, ಅಂಥ ಅದ್ಭುತವಾದ ಲೈಫ್ ಲೀಡ್ ಮಾಡ್ಕೊಂಡು ಬಂದಿದ್ದಿ. ಅದು ಬಿಡು, ನೀನು ಹೀಗೆ ಹೇಳಿರೋ ಕತೆ ಇದೆಯಲ್ಲ, ಹೇಳುವಂಥ ಕತೆ, ಅದು ಕೇಳಲಿಕ್ಕೆ ನಾನು ರೆಡಿ ಇದ್ದೇನೆ. ನಾನು ಈ ಸ್ಟುಡಿಯೋದಲ್ಲಿ ಕಾಯ್ತಾ ಇರ್ತೇನೆ, ಯಾವತ್ತಿದ್ದರೂ ಬಾ, ನಿನಗೆ ಸ್ವಾಗತ, ಸುಸ್ವಾಗತ. Thank you.